PLD BANKಚುನಾವಣೆ ನಡೆದಿದ್ದು ನನ್ನ ವಿಜಯಕ್ಕೆ ತುಂಬ ಕಷ್ಟಪಟ್ಟಿರ್ತಕ್ಕಂಥ ಬಹಳಷ್ಟು ಕಷ್ಟಪಟ್ಟಿರ್ತಕ್ಕಂಥ ನಮ್ಮ MR ಮುರಳಣ್ಣವರಿಗೆ, ಅದೇ ರೀತಿ ಇನ್ನೂ ಅನೇಕರು ಪಕ್ಷಾತೀತವಾಗಿ ನಮ್ಮ ಕುಲದೇವಿ ಕಡೆಯಿಂದ ಉಮಾಶಂಕರಣ್ಣವರು ಕಷ್ಟಪಟ್ಟಿದ್ದಾರೆ, ನಮ್ಮ ಚಲಪತಣ್ಣವರು ಕಷ್ಟಪಟ್ಟಿದ್ದಾರೆ.
చేస్తే కదా ప్రెస్ మీట్లో ఉంటున్నా, చేస్తాను తిరిగి ఫోన్ చేస్తాను, ప్రెస్ మీట్లో.
ಎಲ್ಲರೂ ಹೆಸರುಗಳು, ಅನೇಕ ಹೆಸರುಗಳಿದೆ. ಈಗ ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ರೆ ಜಾಸ್ತಿ ಆಗುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿ ನಮ್ಮ BJP ಕಡೆಯಿಂದ MP ಮುನ್ಸಾಮಣ್ಣವರು ಕೂಡ ನಮ್ಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಪಕ್ಷಾತೀತವಾಗಿ ಅಂತ ಹೇಳಿದ್ದೀನಿ, ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ఇట్లొచ్చి ఈ పక్క వచ్చి బాగుండే
ಬಾ ಅಶೋಕಣ್ಣ, ನೀನು ಇಲ್ಲಿ ಬಾಣ.
ఇలా కనబడుతుంది.
ಹಾಗಾದ್ರೆ ಸ್ವಲ್ಪ ಹಿಂದೆ ನಡೀರಿ, ಒಂದ್ ಸ್ವಲ್ಪ ಹಿಂದೆ ನಡೀರಿ.
ಏನು ಇವತ್ತಿನ ದಿನ ನಮ್ಮ ಮುಳಬಾಗಲ್ PLD bank ಚುನಾವಣೆ ನಡೀತು. ನಿಜವಾಗಿಯೂ ನಾನು ಇವತ್ತು ನೋಡಿದ್ದೇನೆಂದರೆ, ಒಂದು 25 ವರ್ಷ ಮುಂಚೆ ನಮ್ಮ ಬೀರೇಗೌಡರ ಹಾದಿಯಲ್ಲಿ ತಾಲೂಕೆಲ್ಲ ಯಾವ ರೀತಿ ಒಗ್ಗಟ್ಟಾಯ್ತೋ ಆ ರೀತಿ ಒಗ್ಗಟ್ಟಾಗಿ ಇವತ್ತು ನಮ್ಮ ಮಂಜಣ್ಣ ಗೆಲ್ಸಿದ್ದಾರೆ.
మళ్ళీ చేస్తాను ఉన్నా,
ಈ ಗೆಲುವಿಗೆ ನಾನು ಪಕ್ಷಾತೀತವಾಗಿ ಹೇಳ್ತೀನಿ.
మళ్ళీ చేస్తాను,
ಮೊದಲಿಗೆ ನನಗೆ ನಮ್ಮ ಗುರುಗಳಾದಂಥ KH Muniyappa ಸಾಹೇಬರು, ಆಮೇಲೆ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು, ಆಮೇಲೆ ನಮ್ಮ BJP ಅವರು, ಯಾರೇ ಎಲ್ಲ ಪಕ್ಷಿತವಾಗಿ ಎಲ್ಲರೂ ಎಲ್ಲ ಪಕ್ಷದಲ್ಲಿ ಎಲ್ಲ ನಾಯಕರು ಸೇರಿ, ಯಾಕಂದ್ರೆ ಇಬ್ಬರಿದ್ದರು, ಇಬ್ಬರು ವ್ಯಕ್ತಿಗಳು ಅವ್ರು ಚಾಲೆಂಜ್ ಮಾಡಿದ್ರು ಮಂಜುನ ಹೆಂಗ್ ಗೆಲ್ಲಿಸ್ತೀರ ಅಂತ.
మళ్ళీ చేస్తా ఉన్నా.
ಆ ಚಾಲೆಂಜ್ಗೋಸ್ಕರ ನಾವು ಏನೇನು ಮಾಡಿದ್ವಿ ಅಂತ ಇವತ್ತು ಮಾಧ್ಯಮದಲ್ಲಿ ಹೇಳೋದು ಬೇಡ. ಮಂಜುನ ಗೆಲ್ಸ್ಬೇಕಂತ ಗೆಲ್ಸ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಮಗ ನಮ್ಮ ಭರತ್ ಅವ್ರನ್ನ, ಯಾಕಂದ್ರೆ ಈ ಇಂಪಾರ್ಟೆಂಟ್ ಎರಡೇ ಇದ್ದಿದ್ದು, ಆ ಎರಡು ಗೆಲ್ಲಬೇಕು ಅಂತ ಚಾಲೆಂಜ್ ಮಾಡಿ ನಾವು ಗೆದ್ದಿದ್ದೀವಿ. ಇದಕ್ಕೆ ಸಹಕರಿಸಿದಂತ ಆಮೇಲೆ ನಮ್ಮ ಅಶೋಕ್ ಅವರು ಎಲ್ಲ. ಇವಾಗ ನಾನು ಪಕ್ಷದಲ್ಲಿ ಮಾತಾಡಲ್ಲ, ಯಾಕೆ ಪಕ್ಷದಲ್ಲಿ ಅವ್ರವ್ರ ಅಭಿಪ್ರಾಯಗಳು ಅವ್ರದ್ದಿರುತ್ತೆ. ಅದೇ ನಾನು ವ್ಯಕ್ತಿತ್ವವಾಗಿ, ಯಾಕಂದ್ರೆ ಈ PLD bank ಪಕ್ಷತ್ವವಾಗಲ್ಲ, ಅವರವರ ವ್ಯಕ್ತಿತ್ವದಲ್ಲಿ ಗೆಲ್ಲುತ್ತೆ. ಇದಕ್ಕೆ ನಮ್ಮ ಮಂಜುನಾಥ್ ಅವ್ರಿಗೂ, ನಮ್ಮ ಆನಂದ್ ರೆಡ್ಡಿಯವ್ರಿಗೂ, ನಮ್ಮ ಭರತ್ ಅವ್ರಿಗೂ, ನಮ್ಮ ಅಶೋಕ್ ಅವ್ರಿಗೂ, ಎಲ್ರಿಗೂ ಸಹಕರಿಸಿದಂಥ ನಮ್ಮ ಶ್ರೀನಿವಾಸ ರೆಡ್ಡಿ, ನಮ್ಮ ವಕೀಲರಾಗ್ಬೋದು, ನಮ್ಮ ಮುರಳಿಯಣ್ಣ ಆಗ್ಬೋದು, ಅದೇ ನಮ್ಮ ಪ್ರಭಾಕರ್ ರೆಡ್ಡಿ ಆಗ್ಬೋದು, ಆಮೇಲೆ ನಮ್ಮ ಇವರಾಗ್ಬೋದು, ನಮ್ಮ ಕಾಡೇಪಲ್ಲಿ ನಾಗರಾಜಣ್ಣ ಆಗ್ಬೋದು, ಆಮೇಲೆ ನಮ್ಮ ಶಾಸಕರಾಗ್ಬೋದು, ಆಮೇಲೆ ನಮ್ಮ KH ಎಲ್ಲರೂ, ನಮ್ಮ ರಾಮ್ ಪ್ರಸಾದ್ ಎಲ್ಲರೂ ಪಾಪ ಅವ್ರವ್ರ ಪಾದಕ್ಕೆ ಅವ್ರು ಕಷ್ಟಪಟ್ಟಿದ್ದಾರೆ. ಎಲ್ಲ ಕಷ್ಟ ಬಗ್ಗೆ ಜನರು ಒಳ್ಳೆ ಉತ್ತರ ಕೊಟ್ಟಿದ್ದಾರೆ. ಎಲ್ರಿಗೂ ನಾನು ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಬೋಲೋ ಭಾರತ್ ಮಾತಾಕಿ. ನಾನು ಹೇಳೋ ಮಾತು ಮುಗಿಸ್ತಾ ಇದ್ದೀನಿ.
ಇಲ್ಲ ಜನ, ನೀವು ಒಂದ್ ಸ್ವಲ್ಪ ಗಾರ್ಡಾಗಿ ನಿಂತ್ಕೊಂಡ್ರೆ ಆ ಕಡೆ ಹೋಗಿ ಒಂಚೂರು.
ಸ್ವಲ್ಪ ಬ್ರಾಡಾಗಿ ನಿಂತ್ಕೊಳ್ಳಿ.
ನಮ್ಮ PLD ಬ್ಯಾಂಕ್ಗೆ ನಡೆದಂತ ಒಂದು ಚುನಾವಣೆಯಲ್ಲಿ ಈಗಾಗಲೇ ಫಲಿತಾಂಶ ಹೊರಬಿದ್ದಿದೆ. ಸಾಲಗಾರ ಒಂದು ಕ್ಷೇತ್ರದಲ್ಲಿ 6 ಕ್ಷೇತ್ರಗಳ ಪೈಕಿ 4 ಕ್ಷೇತ್ರಗಳನ್ನ JDS ತಮ್ಮದಾಗಿಸಿಕೊಂಡಿದೆ. ಇವತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅನ್ನವರ ಮಗನಾಗಿರ್ತಕ್ಕಂಥ ಭರತ್ ಅವರು ಆಲಂಗೂರು ಕ್ಷೇತ್ರದಿಂದ, ಬಲ್ಲಾದಿಂದ ಕೆಂಪಮ್ಮ ಎಂಬತಕ್ಕಂಥವರು, ಅದೇ ರೀತಿ ನೆಂಗ್ಲಿ ಕ್ಷೇತ್ರದಿಂದ ವಿಶ್ವನಾಥ್ ರೆಡ್ಡಿ ಅವರು, ಆಮೇಲೆ ಬೈಕೂರ್ ಕ್ಷೇತ್ರದಿಂದ ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಅವರು, ತಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರು, ಅಶೋಕ್ ಅವರು ತಮ್ಮ ಗೆಲುವನ್ನು ಸಾಧಿಸಿದ್ದಾರೆ. ಇವತ್ತು ಮೊಟ್ಟ ಮೊದಲನೇದಾಗಿ ನಾವು ಮತದಾರ ಬಂಧುಗಳಿಗೆ ನಾನು ಹೃದಯಪೂರ್ವಕವಾದಂಥ ನಮನಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇನೆ. ಏನು ಅಲ್ಪ ಕಾಲಾವಧಿಯಲ್ಲಿ ನಾವು ಏನು ಚುನಾವಣೆಗೆ ಹೋದ್ವಿ, ಆ ಅಲ್ಪ ಕಾಲಾವಧಿಯಲ್ಲಿ ನಮ್ಮ ಮೇಲೆ ಅಭಿಮಾನವಿಟ್ಟು ವಿಶ್ವಾಸ ಇಟ್ಟು ಒಂದು ಅಭೂತಪೂರ್ವವಾದಂಥ ಒಂದು ಗೆಲುವನ್ನು ನಮ್ಮ ಮತದಾರ ಬಂಧುಗಳೇನು ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾದಂಥ ಒಂದು ನಮನಗಳನ್ನು ನಾನು ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೇನೆ. ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ನಮ್ಮ ಕಾಡೇನಹಳ್ಳಿ ನಾಗರಾಜನವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲಾ ಮುಖಂಡರು ಒಕ್ಕೂಟದಿಂದ ಇದನ್ನು ಗೆಲ್ಲಿಸಲೇಬೇಕು, ಇರ್ತಕ್ಕಂಥ ಕ್ಷೇತ್ರಗಳನ್ನ ಪೈಪೋಟಿ ಮಾಡಿ ಇದನ್ನು ಗೆಲ್ಲಿಸಲೇಬೇಕು ಅಂತೇಳಿ ಒಂದು ದೃಢ ಸಂಕಲ್ಪವನ್ನು ತಾಳಿ ಬಹಳ ದಿಟ್ಟವಾದಂತ ಒಂದು ಚುನಾವಣೆಯನ್ನು ಎದುರಿಸಿ ಇವತ್ತು 6 ಪೈಕಿ 4 ನಾವು ಇಲ್ಲಿ ಗೆದ್ಕೊಂಡು ಬಂದಿದ್ದೇವೆ. ನಿಜವಾಗ್ಲೂ ಕೂಡ ನಮ್ಮ ನಾಯಕರಿಗೆ, ನಮ್ಮ ಶಾಸಕರಿಗೆ, ನಮ್ಮ ಅಧ್ಯಕ್ಷರು ಕೂಡ ನಾನು ಮೊಟ್ಟ ಮೊದಲನೇದಾಗಿ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ಸಾಲಗಾರ ಅಲ್ಲದಂತ ಒಂದು ಕ್ಷೇತ್ರವನ್ನ ನಮ್ಮ ಮಂಜು ಅವರು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಅವರಿಗೆ ಒಂದು ಬೆಂಬಲಿಸಿ ಒಂದು ಅಭೂತಪೂರ್ವವಾದಂತ ಒಂದು ಗೆಲುವನ್ನ ನಮ್ಮ ಮಣಿಕಲ್ ಮಂಜು ಅವರು ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಎಲ್ಲಾ ಮತದಾರ ಪ್ರಭುಗಳು ಅತ್ಯಧಿಕವಾದಂತ ಒಂದು ಬಹುಮತವನ್ನು ಏನು ಇವತ್ತು ಮಂಜು ಅವರು ಕೊಟ್ಟಿದ್ದಾರೆ, ಮಣಿಕಲ್ ಮಂಜು ಅವರಿಗೆ ನಿಜವಾಗ್ಲೂ ಕೂಡ ಇದು ಸ್ವಾಗತಾರ್ಹ, ಇದು ಒಳ್ಳೆಯ ಒಂದು ಬೆಳವಣಿಗೆ. ಇವತ್ತು ನಾನು ಒಂದನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಯುವಕರಾಗಿರ್ತಕ್ಕಂಥ ಭರತ್ ಆಗಿರ್ಬೋದು, ಅಶೋಕ್ ಆಗಿರ್ಬೋದು, ಎಲ್ಲರೂ ಕೂಡ ಇವತ್ತು PLD bank ಹೋಗ್ತಾ ಇದ್ದಾರೆ. ಒಂದು ಒಳ್ಳೆ ಬದಲಾವಣೆಗಳನ್ನು ತರ್ತಾರೆ. PLD ಬ್ಯಾಂಕ್ನಲ್ಲಿ ಒಂದು ಒಳ್ಳೆ ಒಂದು ಯಶಸ್ವಿ ಅಂತ ಆ ಬ್ಯಾಂಕ್ ಅನ್ನು ಕೊಂಡೊಯ್ಯುವಂತ ಒಂದು ಕೆಲಸವನ್ನು ಯುವಕರು ಮಾಡ್ತಾರೆ. ಯಾಕಂದ್ರೆ ಆ ಶಕ್ತಿ ಅವ್ರಿಗಿದೆ. ಆ ಭಗವಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಒಂದು ಶಕ್ತಿ ಕೊಟ್ಟು ಆ ಬ್ಯಾಂಕ್ ಅನ್ನ ಮತ್ತು ರೈತರಿಗೆ ಅನುಕೂಲ ಮಾಡುವಂತ ಒಂದು ಶಕ್ತಿ ಅವ್ರು ಕೊಳ್ಳಿ, ಅವರ ಮುಂದಿನ ದಿನಗಳು ಸುಗಮವಾಗಿರ್ಲಿ ಅಂತ ಹೇಳಿ ಪಕ್ಷದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ಇದರಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೆ, ನಮ್ಮ ಆರು ಜನ, ಐದು ಜನ ಅಭ್ಯರ್ಥಿಗಳು ಕೂಡ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.